ವಿಧಾನಸಭೆ ಕಲಾಪದಲ್ಲಿ ಇಂದು ಹಲವು ಗಂಭೀರ ವಿಷಯಗಳ ಚರ್ಚೆ ಆಯಿತು. ಕೇಂದ್ರದ ಅನುದಾನ ತಾರತಮ್ಯದ ಬಗ್ಗೆ ಕೈ ಶಾಸಕರು ಅಸಮಾಧಾನವನ್ನು ಹೊರಹಾಕಿದ್ರು. ಚಿನ್ನಸ್ವಾಮಿ ಕಾಲ್ತುಳಿತ ಪ್ರಕರಣದ ನಂತರ ಸರ್ಕಾರ ಎಚ್ಚೆತ್ತುಕೊಂಡ ಜನಸಂದಣಿ ನಿಯಂತ್ರಣ ಕಾಯ್ದೆಯನ್ನ ತಂದಿದೆ. ಆದರೆ ಸದನದಲ್ಲಿ ಚರ್ಚೆಗಳಾಗಿ ಗೊಂದಲಗಳನ್ನು ಸರಿಪಡಿಸಲು ಸದನ ಸಮಿತಿಗೆ ನೀಡಲಾಯಿತು. ಗಣೇಶನ ಡಿಜೆ ಹಬ್ಬ ಹರಿದಿನಗಳ ಬಗ್ಗೆಯೂ ಚರ್ಚೆ ಆಯಿತು.
ಜನಸಂದಣಿ ನಿಯಂತ್ರಣ ಬಿಲ್ ಮಂಡನೆ, ಹಲವರ ವಿರೋಧ, ಸದನ ಸಮಿತಿ ರಚನೆ. ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ಪ್ರಕರಣದ ನಂತರ ಸರ್ಕಾರ ಎಚ್ಚೆತ್ತುಕೊಂಡಂತೆ ಕಾಣಿಸ್ತಿದೆ. ಮುಂದೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಆಯೋಜನೆ ವೇಳೆ ಇಂತಹ ದುರ್ಘಟನೆಗಳು ಆಗಬಾರ್ದು ಅನ್ನೋ ಕಾರಣಕ್ಕೆ ಜನಸಂದಣಿ ನಿಯಂತ್ರಣ ಬಿಲ್ ಅನ್ನ ತಂದಿದೆ. ಇಂದಿನ ಕಲಾಪದಲ್ಲಿ ಗೃಹ ಸಚಿವ ಪರಮೇಶ್ವರ್ ಬಿಲ್ ಮಂಡನೆ ಮಾಡಿದ್ರು. ಈ ವೇಳೆ ಆಡಳಿತ ಹಾಗೂ ಪ್ರತಿಪಕ್ಷಗಳಿಂದಲೂ ಕೆಲವು ಅಂಶಗಳ ಬಗ್ಗೆ ಆಕ್ಷೇಪಗಳು ವ್ಯಕ್ತವಾದವು. ಬಿಲ್ ತಂದಿರುವುದು ಸರಿಯಿದೆ, ಆದ್ರೆ ಜಾತ್ರೆ ಹಬ್ಬ ಹರಿದಿನಗಳ ಮೇಲೆ ಕ್ರಮ ಸರಿಯಲ್ಲ ಅಂತ ಆಕ್ರೋಶ ವ್ಯಕ್ತವಾಯಿತು. ಇತ್ತ ಗಣೇಶನ ಡಿಜೆ ಹಾಕುವುದಕ್ಕೂ ಕಡಿವಾಣ ನೀತಿ ಸರಿಯಲ್ಲ ಅಂತ ಯತ್ನಾಳ್ ವಿರೋಧ ವ್ಯಕ್ತಪಡಿಸಿದ್ರು.
ಜನಸಂದಣಿಯನ್ನು ನಿರ್ವಹಣೆ ಮಾಡೋದಕ್ಕೆ ಕಾನೂನುಬದ್ಧವಾಗಿ ಅದಕ್ಕೆ ಒಂದು ರೀತಿಯ ನಿಯಮಗಳನ್ನು ಕೊಡೋದಕ್ಕೆ ಈ ಬಿಲ್ಲನ್ನು ನಾವು ತಂದಿದ್ದೇವೆ. ಯಾರು ಕಾನೂನು ಬಾಹಿರವಾಗಿ ಸೇರ್ ಸೇರ್ತಾರೆ ಅದಕ್ಕೆ ಒಂದು ನಿಯಂತ್ರಣ ಇರಲಿ. ಎಂಥ ಕಾರ್ಯಕ್ರಮಗಳು, ಎಂಥ ಸಮಾರಂಭಗಳು, ಎಷ್ಟು ಜನ ಸೇರಬೇಕು, ಎಷ್ಟು ಜನ ಅನುಮತಿಯನ್ನು, ಎಷ್ಟು ಜನ ಸೇರುವಾಗ ಅನುಮತಿ ತಗೋಬೇಕು, ಅಥವಾ ಇಂತಿಷ್ಟು ಜನ ಸೇರಿದಾಗ ಅನುಮತಿ ಬೇಕಾಗಿಲ್ಲ, ಇವುಗಳನ್ನು ನಾವು ಈ ಬಿಲ್ಲಿನ ಮೂಲಕ ತಂದಿದ್ದೇವೆ.
ಅಧ್ಯಕ್ಷರೇ, ನೀವು ಎಲ್ಲ ಈ ಕಂಡೀಷನ್ ಹಾಕ್ತಾ ಇದ್ದಾರೆ ಇವರೆಲ್ಲ.
ಹಾಗೆ ಹೇಳಿ.
ಹತ್ತು ದಿವಸ ಮೊದಲು ಹೇಳಬೇಕು, ಏಳು ಸಾವಿರ ಸೇರ್ತಾರೋ ಎಪ್ಪತ್ತು ಸಾವಿರ.
ಓಕೆ.
ನೋಡ್ರಿ ಅಧ್ಯಕ್ಷರೇ, ಯಾವುದೇ ಕಾ ಹೋರಾಟಗಾರರಿಗೆ ಎಷ್ಟು ಜನ ಸೇರ್ತಾರೋ ಅನ್ನೋ ಅಂದಾಜು ಯಾರಿಗೂ ಇರುವುದಿಲ್ಲ. ಯಾಕಂದ್ರೆ ಒಂದೊಂದು ಹೋರಾಟ ಹೆಂಗೆ ಮೂವ್ಮೆಂಟ್ ತಗೋತಾವ ಅಂದರೆ, ಇವತ್ತು ರೈತರು ಹೋರಾಟ ಆಗ್ತದೆ. ನಾವೇ ಒಂದು ಬಿಜಾಪುರ್ನಾಗ ಒಂದು ಹೋರಾಟ ಮಾಡಿದೀವಿ. ಬರೇ ನಮ್ಮ ಯಾವ ಪ್ರಾರಂಭದ ಹಂತದಲ್ಲಿರುವಂಥ ಹೋರಾಟ ಒಂದು ಎರಡುನೂರು ಮಂದಿದ್ರು. ಮಧ್ಯದಲ್ಲಿ ಬಂದಾಗ ಗಾಂಧಿ ಚೌಕಿಗೆ ಬಂದಾಗ ಇಪ್ಪತ್ತೈದು ಸಾವಿರ ಜನ ಆದರು. ಇದು ಯಾವ ಆಧಾರದ ಮೇಲೆ ಇವತ್ತು ಪರ್ಮಿಷನ್ ತೊಗೊಂಬಂದು ಏಳು ಸಾವಿರ ಹತ್ತು ಸಾವಿರ ಅಂತ ಹೇಳ್ತಿರಲ್ಲ ಅಧ್ಯಕ್ಷರೇ, ಇದನ್ನು ಯಾವ ರೀತಿ ಅಂದಾಜು ಮಾಡಲಿಕ್ಕೆ? ಯಾವುದೇ ಹೋರಾಟಗಾರರಿಗೆ ಇವತ್ತು ಸಾಧ್ಯ ಇಲ್ಲ.
ಇನ್ನು ಕೇಂದ್ರ ರಾಜ್ಯ ತೆರಿಗೆ ಅನುದಾನ ಕುರಿತ ಚರ್ಚೆಯ ವೇಳೆ ಕಾಂಗ್ರೆಸ್ ಶಾಸಕ ಶರತ್ ಬಚ್ಚೇಗೌಡ ಗಂಭೀರ ಆರೋಪ ಮಾಡಿದ್ರು. ನಾವು ಬೇರೆ ಕಡೆಯಿಂದ ಉದ್ಯಮಿಗಳನ್ನ ಇಲ್ಲಿಗೆ ಕರೆದು ತರ್ತೀವಿ, ಆದ್ರೆ ಹೂಡಿಕೆದಾರರು ಇಲ್ಲಿಗೆ ಬಂದ್ರೆ ಅವರಿಗೆ ದೆಹಲಿಯ ದೊಡ್ಡವರ ಕಚೇರಿಯಿಂದ ಕರೆ ಬರುತ್ತೆ. ಅಲ್ಲಿ ಬಂಡವಾಳ ಹೂಡಿದ್ರೆ ನಾವು ಅವಕಾಶ ಕೊಡಲ್ಲ. ಗುಜರಾತ್, ಅಸ್ಸಾಂ, ಬಿಹಾರಕ್ಕೆ ಬನ್ನಿ ಅಂತ ಅವರನ್ನ ಬೆದರಿಸ್ತಾರೆ. ಉದ್ಯಮಿಗಳು ಹೆದರುವಂತೆ ಮಾಡ್ತಾರೆ. ಕನಿಷ್ಠ ಅನುದಾನವೂ ಕೊಡಲ್ಲ, ಬಂಡವಾಳ ಹೂಡೋಕ್ಕೂ ಬಿಡಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಯಾರಾದ್ರೂ ದೊಡ್ಡ ಉದ್ಯಮಿ ಬಂಡವಾಳದಾರ ಬಂದು ಬೆಂಗಳೂರಲ್ಲಿ ನಾವೇನಾದ್ರೂ ಮಾಡ್ತೀವಿ ಅಂತಂದ್ರೆ ದೊಡ್ಡ ಕಚೇರಿಯಿಂದ ಅವ್ರ ಫೋನ್ ಕಾಲ್ ಬರ್ತದೆ ಅವ್ರಿಗೆ. ಇಲ್ಲ ನೀವೇನಾದ್ರೂ ಬೇರೆ ರಾಜ್ಯಗಳಿಗೆ ಹೋಗ್ಬೇಕು, ನೀವು ನೀವು ಗುಜರಾತ್ಗೆ ಹೋಗ್ಬೇಕು, ನೀವು ಆಸಾಮ್ಗೆ ಹೋಗ್ಬೇಕು, ನೀವು ಒರಿಸ್ಸಾಗೆ ಹೋಗ್ಬೇಕು ಅಂತೇಳಿ ಅವ್ರ ಮೇಲೆ ಹೆದರಿಕೆ ಬರ್ತದೆ, ಬೆದರಿಕೆ ಬರ್ತದೆ, ಅವ್ರ ಮೇಲೆ ಒತ್ತಡ ಬರ್ತದೆ. ಇವತ್ತು ಕೇಂದ್ರ ಸರ್ಕಾರ ನಮಗೆ ತೆರಿಗೆಯನ್ನು ಕೊಡದರೆ ಪರವಾಗಿಲ್ಲ, ಹೋಗ್ಲಿ ನಾವು ಮಾಡಿರ್ತಕ್ಕಂಥ ಬೆಂಗಳೂರಲ್ಲಿರ್ತಕ್ಕಂಥ ಈ ಒಂದು ಇಕೋಸಿಸ್ಟಮ್ನ ನಾವೇನ್ ಡೆವಲಪ್ ಮಾಡಿದೀವಿ,
ಇದೊಂದು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ ಮಾನ್ಯ ಸಭಾಧ್ಯಕ್ಷರೇ.
ಈ ರೀತಿಯಾದಂಥ ಇಕೋಸಿಸ್ಟಮ್ನ ನಾವೇನ್ ಡೆವಲಪ್ ಮಾಡಿದೀವಿ, ಆ ಇಕೋಸಿಸ್ಟಮ್ ಅಲ್ಲಿ ಕೂಡ
ಅಲ್ಲ, ಇದು ಯಾರು ಮಾಡಿದ್ರು ಅನ್ನೋದು ಹೇಳ್ಬೇಕು. ಇದು ಹಿಟ್ ಅಂಡ್ ರನ್ ಇಲ್ಲ, ಇದು ಇದು ನಾವು ಒಪ್ಪೋದಿಲ್ಲ ಇದನ್ನ.
ನೀವು ಡಿನೇ ಮಾಡಿ.
I am strongly object this.
ಆ ಇಕೋಸಿಸ್ಟಮ್ನು ಕೂಡ ನೀವು ಫ್ಲರಿಶ್ ಆಗೋದಕ್ಕೆ ಬಿಡೋದಿಲ್ಲ, ಆ ಇಕೋಸಿಸ್ಟಮ್ನು ಕೂಡ ನೀವು ಉಳಿಯಕ್ ಬಿಡೋದಿಲ್ಲ ಅಂತಂದ್ರೆ ಏನ್ ನಡೀತಾ ಇದೆ ಸಭಾಧ್ಯಕ್ಷರಲ್ಲಿ?
ದಯವಿಟ್ಟು ಕಡತದಿಂದ ಇದು ತೆಗಿಸ್ಬೇಕು ನೀವು. ಇಲ್ಲ, ಇದನ್ನ ದಯವಿಟ್ಟು ಕಡತದಿಂದ ತೆಗಿಸ್ಬೇಕು. ಏನು ಇದು, ಏನಿದು ಮಾತಿದು? What is this? ಏನಿದು, ಏನ್ ಮಾತಾಡ್ತೀರಿ? ಏನ್ ಬೇಕಾದ್ರೆ ಮಾತಾಡ್ತೀರಿ.
ಇನ್ನು ಅನುದಾನ, ಅಭಿವೃದ್ಧಿ ಸಮಸ್ಯೆಗಳ ಬಗ್ಗೆ ನಿಯಮ ಅರವತ್ತ ಒಂಬತ್ತರ ಅಡಿ ಬಿಜೆಪಿ ಶಾಸಕ ಸುನೀಲ್ ಕುಮಾರ್ ಚರ್ಚೆ ನಡೆಸಿದ್ರು. ಎರಡು ವರ್ಷಗಳಿಂದ ಸರ್ಕಾರ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತ ಆರೋಪ ಮಾಡಿದ್ರು. ಈ ವೇಳೆ ಸರ್ಕಾರವನ್ನ ಲೇವಡಿ ಮಾಡೋಕೆ ಇತ್ತೀಚಿನ ರಾಜ್ ಬಿ ಶೆಟ್ಟಿ ನಿರ್ದೇಶನದ ಸು ಫ್ರಮ್ ಸೋ ಸಿನಿಮಾದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಸರ್ಕಾರ ಬಿ ಫ್ರಮ್ ಸಿ ಅಂತೆ ಪ್ರಸಿದ್ಧಿ ಪಡೆದಿದೆ ಅಂತ ಲೇವಡಿ ಮಾಡಿದ್ರು. ಬಿ ಅಂದ್ರೆ ಬೋಗಸ್, ಸಿ ಅಂದ್ರೆ ಕಾಂಗ್ರೆಸ್ ಅಂತ ವ್ಯಂಗ್ಯವಾಡಿದ್ರು.
ನಾವು ಅದನ್ನು ಮಾಡಿದೀವಿ, ಇದನ್ನು ಮಾಡಿದೀವಿ ಅಂತೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರ ನಮ್ದು ಎರಡು ವರ್ಷದ ಸಾಧನಾ ಸಮಾವೇಶವನ್ನು ಕೂಡ ಮಾಡಿಬಿಡ್ತು. ಸು ಫ್ರಮ್ ಸೋ ಅನ್ನುವಂಥ ಒಂದು ಪಿಕ್ಚರ್ ಬಹಳ ಪ್ರಸಿದ್ಧಿ ಈಗ, ಎಲ್ಲರೂ ಅದನ್ನು ಬಹಳ ಪ್ರಸಿದ್ಧಿಯಾಗಿ ತೆಗೆದುಕೊಂಡಿದ್ದಾರೆ. ನಾನು ಈ ಸರ್ಕಾರವನ್ನ ಬಿ ಫ್ರಮ್ ಸಿ ಅಂತ ಹೇಳ್ತೇನೆ, ಬೋಗಸ್ ಫ್ರಮ್ ಕಾಂಗ್ರೆಸ್ ಅಂತ. ಕಳೆದ ಎರಡು ವರ್ಷಗಳಲ್ಲಿ ಬೋಗಸ್ಗಳನ್ನ ಹೇಳಿದ್ದು ಬಿಟ್ರೆ ಬೇರೆ ಏನನ್ನೂ ಕೂಡ ಈ ಸರ್ಕಾರ ಮಾಡಲಿಲ್ಲ. ಮಾತಾಡಬೇಕಾದ್ರೆ ನಮ್ಮ ಸರ್ಕಾರ ಆ ರೀತಿ ಮಾಡಿದೆ, ನಮ್ದು ಹಂಗಿದೆ ಹಿಂಗಿದೆ ಅಂತ ಬಹಳ ಉದ್ದುದ್ದ ಭಾಷಣಗಳನ್ನ ಈ ಸರ್ಕಾರ ಮಾಡ್ತಾ ಬಂದಿದೆ.
ಇನ್ನು ಪೂರಕ ಅಂದಾಜುಗಳ ಪಟ್ಟಿಯನ್ನ ಸಿಎಂ ಮಂಡಿಸಿದ್ರು. ಯಾವ್ಯಾವುದಕ್ಕೆ ಹೆಚ್ಚುವರಿ ಹಣವನ್ನ ಮೀಸಲಿಡಲಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ವಿವರಿಸಿದ್ರು. ಈ ನಡುವೆ ವಿಪಕ್ಷಗಳ ವಯನಾಡ್ಗೆ ಪರಿಹಾರ ಕೊಟ್ಟಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ಅದಕ್ಕೆ ನೀವು ಹೃದಯಹೀನರು ಅಂತ ಸಿಎಂ ವಾಗ್ದಾಳಿ ನಡೆಸಿದ್ರು.
ನಾವು ಇದು ಸರ್ಕಾರಿ ಫಂಕ್ಷನ್ನು, ಅದಕ್ಕೆ ಹತ್ತು ಕೋಟಿ ರೂಪಾಯಿನ ಖರ್ಚು ಮಾಡಿದ್ದೀವಿ.
ಅದನ್ನ ಇಲ್ಲಿ ಸಪ್ಲಿಮೆಂಟರಿ ಎಸ್ಟಿಮೇಟ್ನಲ್ಲಿ ತಗೊಬಂದಿದ್ದೀವಿ. ಇದು ಸದನ ಒಪ್ಪಿಗೆ ಕೊಡಬೇಕು ಅಂತೇಳಿ ಕೇಳಿದ್ದೀವಿ. ಆಮೇಲೆ ಹತ್ತು ಕೋಟಿ ವಯನಾಡಿಗೆ ನಾವು ಖರ್ಚು ಮಾಡಿದ್ದೀವಿ, ಅದನ್ನು ಕೂಡ ತಂದಿದ್ದೀವಿ. ಅದರಿಂದ ಇದು ಮಾನವೀಯತೆ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಖರ್ಚು. ಈ ಖರ್ಚಿಗೆ ತಾವೆಲ್ಲ ಮಾನ್ಯ ಸದಸ್ಯರುಗಳು ಈ ಕಡೆಯವರು ಆ ಕಡೆಯವರು ಒಪ್ಪಿಗೆ ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ.
ಒಟ್ನಲ್ಲಿ ಇಂದಿನ ಕಲಾಪದಲ್ಲಿ ಹಲವು ವಿಷಯಗಳ ಕುರಿತು ಚರ್ಚೆಯಾಯಿತು. ಪೂರಕ ಅಂದಾಜುಗಳ ಬಗ್ಗೆ ಸಿಎಂ ವಿವರಣೆ ನೀಡಿದ್ರು. ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅವಕಾಶ, ಡಿಜೆ ಹಾಕೋದ್ರ ಬಗ್ಗೆ ತಂದಿರುವ ವಿಧೇಯಕಕ್ಕೂ ಕೂಡ ಆಕ್ಷೇಪಗಳನ್ನ ವ್ಯಕ್ತಪಡಿಸಲಾಯಿತು. ಇನ್ನು ಕೇಂದ್ರ ತೆರಿಗೆ ತಾರತಮ್ಯದ ಬಗ್ಗೆ ಕಾಂಗ್ರೆಸ್ ಶಾಸಕರು ಧ್ವನಿ ಎತ್ತಿದ್ರು. Maruti Pavagada, political bureau, Guarantee News, Bengaluru.